ನಮಸ್ಕಾರ ಗರಡ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ನವಿ ಜಿಲ್ಲಾ ಕುಂಬಾರರ ಕೈಗಾರಿಕಾ ವಿವಿಧ ದೋಷ ಸಹಕಾರ ಸಂಘದ ವಿರುದ್ಧ ದಿನಾಂಕ ಇಪ್ಪತ್ತ್ ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಗಿರಿಜನ ಭವನದ ಮುಂಭಾಗ ಪ್ರಗತಿಪರ ಸಂಘಟನೆಗಳಿಂದ ಪ್ರತಿಭಟನಾಧರಣಿ ನಮಸ್ಕಾರ ವೀಕ್ಷಕರೇ ಚಾಮರಾಜನಗರ ಜಿಲ್ಲಾ ಕುಂಬಾರರ ಕೈಗಾರಿಕಾ ವಿವಿಧ ದೇಶ ಸಹಕಾರ ಸಂಘದವರು ಪರಿಶಿಷ್ಟ ಜಾತಿ ಮತ್ತು ಪಂಗಡ ಹಾಗೂ ಹಿಂದುಳಿದ ವರ್ಗದವರಿಗೆ ಸದಸ್ಯತ್ವವನ್ನು ನೀಡಲು ತೋರುತ್ತಿರುವ ನಿರ್ಲಕ್ಷ್ಯ ಧೋರಣೆಯನ್ನು ಮತ್ತು ಜಾತಿ ವ್ಯವಸ್ಥೆಯನ್ನು ಪೋಷಣೆ ಮಾಡುತ್ತಿರುವುದನ್ನು ಖಂಡಿಸಿ ದಿನಾಂಕ ಇಪ್ಪತ್ತ್ ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕಿರಿಜನ ಭವನದ ಮುಂಭಾಗ ಪ್ರತಿಭಟನಾ ಧರಣಿ ಹಮ್ಮಿಕೊಂಡಿರುತ್ತೇವೆ ನಮಗೆ ನ್ಯಾಯ ದೊರಕಿಸಿಕೊಡಿ ಎಂದು ನಾಯಕ ಸಮುದಾಯದ ಮುಖಂಡ ಗಣೇಶ್ ಡಿಎಸ್ಎಸ್ ಮುಖಂಡ ನಾಗರಾಜು ಬಸವಪುರ ಚಂದ್ರಶೇಖರ ಹಾಗೂ ಮುಸ್ಲಿಂ ಮುಖಂಡ ಮನಾವರ್ ಪಾಷಾ ಮೊಹಮ್ಮದ್ ಪೀರ್ ರವರು ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡಿದರು ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ ನಮ್ಮ ಜನಾಂಗಗಳಿಗೆ ಕಾನೂನಾತ್ಮಕವಾಗಿ ದೊರೆಯಬೇಕಾದ ಅವಕಾಶವನ್ನು ತಪ್ಪಿಸಿ ಕೇವಲ ಒಂದು ವರ್ಗಕ್ಕೆ ಸೇರಿದವರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ದಿನಾಂಕ ಇಪ್ಪತ್ತ್ ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಯಿಂದ ಚಾಮರಾಜನಗರ ಜಿಲ್ಲಾ ಕುಮಾರರ ಕೈಗಾರಿಕಾ ವಿವಿಧ ದೇಶ ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಂಡಿರುವ ಗಿರಿಜನ ಭವನದಲ್ಲಿ ದಲಿತಪರ ಸಂಘಟನೆಗಳು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಸಂಘಟನೆಯವರು ಮತ್ತು ಮುಸ್ಲಿಂ ಸಂಘಟನೆಯವರು ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡಿರುತ್ತೇವೆ ನಮಗೆ ನ್ಯಾಯ ಸಿಗದೆ ಹೋದರೆ ಉಗ್ರ ಹೋರಾಟ ಮಾಡುವುದಾಗಿ ಈ ಸಂದರ್ಭದಲ್ಲಿ ತಿಳಿಸಿದರು ವರದಿ ನಾಯಕ್ ಚಾಮರಾಜನಗರ ನಮ್ಮ ಅನ್ಯಾಯನ ಸರಿಪಡಿಸ್ಕೊಡಿ ಕುಡಿ ಅಂತ ನಾವು ಮೇಡಮ್ನವ್ರಿಗೆ ಹೇಳಿದ್ರು ಕೂಡ ಇವತ್ತಿಗೂ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ ಆ ಕಾರಣದಿಂದ ನಾವು ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅವರು ಒಂದು ಜನರಲ್ ಬಾಡಿ ಮೀಟಿಂಗ್ ಕರೀತಾ ಇದ್ದಾರೆ ಆ ಮೀಟಿಂಗ್ ಯಾವುದೇ ಕಾರಣಕ್ಕೂ ಆಗಬಾರ್ದು ನಾವು ಆ ದಿನ ಧರಣಿ ಕೊಡ್ತೀವಿ ಸಂಪೂರ್ಣವಾಗಿ ನಾವು ಆ ದಿನ ಅದನ್ನು ಮೊಟಕುಗೊಳಿಸುವಂಥ ಒಂದು ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ ದ ಅದನ್ನು ನಾವು ಧರಣಿ ಮಾಡ್ತೀವಿ ಅಂತ ಈ ಮೂಲಕ ನಾನು ವಿನಂತಿಸ್ಕೊಳ್ತೇನೆ ನನ್ನ ಹೆಸರು ಮುನವರ್ ಪಾಷಾ ಅಂತ ಹೇಳಿ ನಾವು ಚಾಮರಾಜನಗರ ಟೌನಿಂದ ಇಲ್ಲಿ ಚಾಮರಾಜನಗರದಲ್ಲಿ ಜಿಲ್ಲಾ ಕೈಗಾರಿಕ ಕುಂಬಾರರ ಕೈಗಾರಿಕಾ ಉದ್ದೇಶ ಸಹಕಾರ ಸಂಘದಲ್ಲಿ ನಾವು ಈಗಾಗಲೇ ನಾವು ಮೆಂಬರ್ಶಿಪ್ಗೋಸ್ಕರ ನಾವು ಅರ್ಜಿನ ಕೊಟ್ಟಿದ್ವಿ ಅವ್ರು ಹೇಳ್ತಾರೆ ನಿಮ್ಮ ನಿಮ್ಮ ಸಮುದಾಯದಲ್ಲಿ ನೀವು ಮಾಡ್ಕೊಂಡಿರಿ ಇದು ನಮ್ಮ ಸಮುದಾಯಕ್ಕೆ ಮಾತ್ರ ಸಂಬಂಧಪಟ್ಟಿದ್ದು ಅಂಥೇಳಿ ಆದರೆ ಸರ್ಕಾರದಲ್ಲಿ ಇಲ್ಲಿ ಏನಿದೆ ಅಂತ ಹೇಳಿದ್ರೆ ಈಗ ನಮ್ಮ ಸಂವಿಧಾನದಲ್ಲಿ ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ವರ್ಗ ಬಿ ವರ್ಗಕ್ಕೂ ಒಂದು ಮೀಸಲಾತಿನ ಕೊಡಬೇಕು ಅನ್ನುವಂಥ ಒಂದು ಬೈಲಾದಲ್ಲಿ ಇರೋದರಿಂದ ನಾವು ನಮ್ಮ ಹಕ್ಕನ್ನು ನಾವು ಕೇಳಿದ್ವಿ ಆದರೆ ಯಾರಿಗೂ ಸಹ ಅದು ಒಬ್ಬ ಎಸ್ ಸಿ ಎಸ್ ಟಿಗಾಗ್ಲಿ ಓ ಬಿ ಸಿಗಾಗಲಿ ಯಾರಿಗೂ ಕೊಡದೇನೆ ಇವರು ಮುಸ್ಲಿಮ್ ನನಗೆ ಇಲ್ಲ ನಮಗೆ ಮಾತ್ರ ಅಂಥೇಳಿ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ಇವರು ದುರುಪಯೋಗ ಪಡಿಸ್ಕೊಂಡು ಈಗ ಬೇರೆಯವ್ರಿಗೆ ಸೇರಬೇಕಾದಂಥ ಅದು ಸೌಲಭ್ಯಗಳನ್ನ ಕೊಡ್ದೇ ಇವರು ಇವರ ಉದ್ದೇಶಕ್ಕೋಸ್ಕರ ಇವರು ಉಪಯೋಗಕ್ಕೋಸ್ಕರ ಇಟ್ಕೊಂಡಿದ್ದಾರೆ ಆದ್ದರಿಂದ ನಾವು ಮೆಂಬರ್ಶಿಪ್ ಕೇಳಿದ್ದಕ್ಕೆ ಅವರು ನಮಗೆ ಭಾಳ ಒಂದು ನೊಂದು ನೋವಾಗುವ ರೀತಿಯಲ್ಲಿ ಅವರು ಮಾತಾಡಿದ್ರು ಅದಕ್ಕೋಸ್ಕರ ನಾವೇನು ಈಗಾಗಲೇ ನಮ್ಮ ಕಡೆ ನಮ್ಮ ಸ್ನೇಹಿತರೆಲ್ಲ ನಾವೆಲ್ಲ ಸೇರಿ ನಾವು ಈಗ ಮನವಿ ಪತ್ರಗಳನ್ನ ಕೊಟ್ಟಿದ್ದೀವಿ ಆದರೆ ಸರ್ಕಾರದಿಂದ ಈ ಅಧಿಕಾರಿಗಳು ಯಾರೂ ಅದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಆದ್ದರಿಂದ ನಾವೇನು ಮಾಡ್ಕೊಂಡಿದ್ದೀವಿ ಈಗ ಈಗ ಇಪ್ಪತ್ತ್ಮೂರನೇ ತಾರೀಕು ನಾವು ಇದ್ರ ಬಗ್ಗೆ ನಾವು ತಣ್ಣಿನ ಮಾಡಬೇಕು ಹೇಳಿ ತೀರ್ಮಾನ ಮಾಡಿ ಈಗಾಗಲೇ ಮೇಲಾಧಿಕಾರಿಗಳಾದ ಎಸ್ ಟಿ ಅವ್ರು ಕೊಟ್ಟಿದ್ವಿ ಡಿ ಸಿ ಅವ್ರು ಕೊಟ್ಟಿದ್ವಿ ಈಗಾಗಲೇ ನಾವು ನಾವು ಮುಂದಿನ ಮುಂದಿನ ಹೋರಾಟವನ್ನು ನಾವು ಮುಂದುವರ್ಸೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ನನ್ನ ಹೆಸರು ಗಣೇಶ ನಾಯ್ಕ ಹದನಹಳ್ಳಿ ಕುಂಬಾರ ಕೈಗಿರಿಕೆ ವಿವಿಧ ದೇಶ ಸಹಕಾರ ಸಂಘ ಒಂದು ಈ ಜಿಲ್ಲೆಯಲ್ಲಿದೆ ಅಲ್ಲಿ ನಾವು ಎರಡು ತಿಂಗಳಿಂದ ನಾವು ಮೀಸಲಾತಿಗೆ ಇದೆಯಲ್ಲ ನಮಗೆ ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ವರ್ಗ ಇವೆಲ್ಲ ಖಾಲಿ ಬಿಟ್ಕೊಂಡಿದ್ದೀರಬಿಟ್ಟು ನಾವು ಅರ್ಜಿಯನ್ನು ಹಾಕಿದ ಸರಸ್ವತಕ್ಕೆ ಸದಸ್ಯ ಅರ್ಜಿಯನ್ನು ಹಾಕಿದ ನಂತರ ಅವರು ನಾವು ಕುಂಬಾರ ಕೈಗೇಲಿಕ್ಕೆ ನಮಗೆ ಇದು ಕುಂಬಾರಿಕೆ ಸಹ ಸಂಬಂಧಪಟ್ಟದು ಬೇರೆ ಯಾರನ್ನು ನಾವು ತಗೊಳ್ಳೋಕ್ಕೆ ನಾವು ಇಲ್ಲಿ ಅವಕಾಶವಿಲ್ಲ ಅಂತ ನಮ್ಗೆ ಅರ್ಜಿಯನ್ನು ತಿರೀಕರಿಸಿದ್ದಾರೆ ಮತ್ತು ಜಂಟಿ ನಿರ್ದೇಶಕರಿಗೂ ಸಹ ಸಹ ನಾವು ಅರ್ಜಿಯನ್ನು ಕೊಟ್ಟಿದ್ವಿ ಮತ್ತು ಪೇಪರ್ ಪಬ್ಲಿಕೇಷನ್ ಆಗಿದೆ ಎಲ್ಲ ಆಗಿದ್ರೂ ಸಹ ಯಾವುದೇ ಅಧಿಕಾರಿಗಳನ್ನು ಯಾವುದನ್ನು ಅವ್ರ ಮೇಲೆ ಏನೂ ಕ್ರಮ ಕೈಗೊಂಡಿಲ್ಲ ಆದ್ದರಿಂದ ಇಪ್ಪತ್ತ್ಮೂರನೇ ತಾರೀಕು ಈ ಗಿರಿಜಾ ಕಲ್ಯಾಣ ಮಂಟಪದಲ್ಲಿ ಅವರು ಒಂದು ಜನ್ರಲ್ ಬಾಡಿ ಮೀಟಿಂಗನ್ನು ಇಟ್ಕೊಂಡವ್ರೆ ನಮ್ಮ ಅರ್ಜಿಯನ್ನು ಗಾಳಿಗೆ ತೂರದಂತೆ ಮಾಡಿ ಇದು ಜನ್ರಲ್ ಬಾಡಿ ಇಟ್ಕೊಂಡ ಇಟ್ಕೊಂಡ್ಮೇಲೆ ನಮ್ಮ ಆ ಸಂಘದಲ್ಲಿ ಯಾವುದೇ ಕುಂದುಕೊರತ ಸಭೆ ನಡೀಬಾರ್ದು ಅಂತ ನಾವು ಈ ಮುಂದಿನ ದಿನಗಳಲ್ಲಿ ಸಹ ಮಾ ನಾವು ಸ್ಟ್ರೈಕನ್ನು ಮಾಡ್ತೀವಿ ಮತ್ತು ಇಪ್ಪತ್ತ್ ಮೂರನೇ ತಾರೀಕು ಸಹ ನಾವು ಉಗ್ರ ಹೋರಾಟವನ್ನು ಧರಣಿ ಕೂತ್ಕೋತೀವಿ ನಾವು ಇದನ್ನು ನಾವು ನಮ್ಮ ಮೀಸಲಾತಿ ಕೊಡೋ ತನಕ ನಾವು ಉಗ್ರ ಹೋರಾಟವನ್ನು ಮಾಡಲೇ ಮಾಡ್ತೀವಿ ರಕ್ತಪಾತ ಆದರೂ ಮಾತ್ರ ಇದನ್ನು ನಾವು ಬಿಟ್ಟುಕೊಡೋದಿಲ್ಲ ಎಂದು ಈ ಮೂಲಕ ತಮ್ಮಲ್ಲಿ ನಮ್ಮ ಟಿ ವಿ ಮಾಧ್ಯಮದವರು ಸಹ ನಮ್ಗೆ ಸಹಕಾರವನ್ನು ನೀಡಿ ನಮಗೆ ಈ ಧರಣಿಗೆ ನಮ್ಗೆ ಸಹಾಯ ಮಾಡಿದರೆ ವಂದನೆಗಳು ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ವೀಕ್ಷಕರೇ ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರಡ ಚಾನೆಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ ನವೀನ್ ಗರಡ ಮೊಬೈಲ್ ನಂಬರ್ ಸೆವೆನ್ ಫೋರ್ ಡಬಲ್ ಒನ್ ಜೀರೋ ಸಿಕ್ಸ್ ಫೈವ್ ಫೋರ್ ನೈನ್ ಏಟ್ ಮತ್ತೊಮ್ಮೆ ನಮ್ಮ ಗರಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು ನಮಸ್ಕಾರ ನಾನು ನಿಮ್ಮ ನವೀನ್